ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ ಗೃಹಲಕ್ಷ್ಮಿ ಯೋಜನಾ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಒಂದು ಗುಡ್ ನ್ಯೂಸ್ ಇದೆ. ಏನು ಗುಡ್ ನ್ಯೂಸ್ ಅಂತಲೂ ಕೂಡ ತಿಳಿಸ್ತೀನಿ ನೋಡಿ. ಗೃಹಲಕ್ಷ್ಮಿ ಯೋಜನೆ ಇವಾಗ ಎರಡು ಸಾವಿರ ರೂಪಾಯಿ ಸಿಗ್ತಾ ಇರೋದನ್ನ ನಾಲ್ಕು ಸಾವಿರ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ನಿಜವಾಗ್ಲೂ ಇದೊಂದು ರೀತಿ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇವಾಗ ಎರಡು ಸಾವಿರ ಜೊತೆಗೆ ಇನ್ನೆರಡು ಸಾವಿರ ಸೇರಿ ನಾಲ್ಕು ಸಾವಿರ ಬಂತು ಅಂದರೆ ನಮ್ಮ ಮಹಿಳೆಯರಿಗೆ ತುಂಬಾನೇ ಖುಷಿ ಆಗ್ಬಿಡುತ್ತೆ. ಹಾಗಾದ್ರೆ ಯಾವಾಗಿಂದ ನಾಲ್ಕು ಸಾವಿರ ರೂಪಾಯಿನ ಮಾಡ್ತಾರೆ, ಯಾವಾಗಿಂದ ಹೆಚ್ಚಿಗೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಹದಿನೆಂಟನೇ ಕಂತಿನ ಹಣದಲ್ಲೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ಇದೆ. ಏನು ಆ ಗುಡ್ ನ್ಯೂಸ್ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ವಿಡಿಯೋನ ಸ್ಕಿಪ್ ಮಾಡ್ತಾ ನೋಡ್ತಾ ಹೋದ್ರೆ ನಿಮಗೆ ಮಾಹಿತಿ ಕ್ಲಿಯರ್ ಆಗಿ ಅರ್ಥ ಆಗಲ್ಲ. ಸೊ ಹಾಗಾಗಿ ವಿಡಿಯೋನ ಫ್ರಮ್ ಬಿಗಿನಿಂಗಿಂದ ಎಂಡಿಂಗ್ವರೆಗೂ ಫುಲ್ ವಾಚ್ ಮಾಡಿ, ನಿಮಗೆ ಫುಲ್ ಇನ್ಫಾರ್ಮೇಷನ್ ಸಿಗುತ್ತೆ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನಾ ಹದಿನಾರು ಹದಿನೇಳನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ಲ ಆದರೂ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನಿಮ್ಗೇನಾದರೂ ಹದಿನಾರು ಹದಿನೇಳನೇ ಕಂತಿನ ಹಣ ಬಂದಿಲ್ಲ ಅಂದರೆ ವರಿ ಮಾಡ್ಕೊಬಿಡಿ, ಚಿಂತೆ ಬೇಡ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮು ತಿಳಿಸಿದ್ದಾರೆ. ನಮ್ಮ ಕಡೆಯಿಂದನೇ ಏನಾದರೂ ಡಿಫಾಲ್ಟ್ ಆಗಿರ್ಬೋದು, ನಮ್ಮ ಕಡೆಯಿಂದನೇ ಏನಾದರೂ ತೊಂದರೆ ಆಗಿರ್ಬೋದು, ಈಗ ಟೆಕ್ನಿಕಲ್ ಇಶ್ಯೂಸ್ ಅಥವಾ ಸರ್ವರ್ ಬಿಸಿ ಈ ರೀತಿ ಏನಾದರೂ ಆಗಿರ್ಬೋದು. ಸೊ ಹಾಗಾಗಿ ಬಂದಿರಲ್ಲ. ಈ ತಿಂಗಳು ಮೂವತ್ತನೇ ತಾರೀಕು ಮೂವತ್ತೊಂದನೇ ತಾರೀಕು ಅಷ್ಟರಲ್ಲಿ ನಿಮಗೆ ಎರಡೂ ತಿಂಗಳ ಹಣ ಒಟ್ಟಿಗೆ ನಾಲ್ಕು ಸಾವಿರನೂ ಕೂಡ ಹಾಕ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಸೊ ಇದೊಂದು ರೀಸನ್. ಅಥವಾ ಈ ತಿಂಗಳು ಕೂಡ ನಿಮಗೆ ಬರಲಿಲ್ಲ ಅಂದರೆ ನಿಮ್ಮ ರೇಷನ್ ಕಾರ್ಡು ಎಲ್ಲರದು ಕೂಡ ಇ ಕೆ ವೈ ಸಿ ಆಗಿದೆಯಾ ಚೆಕ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಆಧಾರ್ ಸೀಡಿಂಗ್ ಆಗಿದೆಯಾ ಅದನ್ನು ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಏನು ತೊಂದರೆ ಇಲ್ಲ ಅಂತಂದರೆ ನೋ ಪ್ರಾಬ್ಲಮ್ಮು, ಖಂಡಿತವಾಗ್ಲೂ ನಿಮಗೆ ಹಣ ಬರುತ್ತೆ. ಬರಲಿಲ್ಲ ಇನ್ ಕೇಸ್ ಈ ತಿಂಗಳು ಕೂಡ ಬರಲಿಲ್ಲ ಅಂತಂದರೆ ನಿಮ್ಮ ಅಪ್ಲಿಕೇಶನ್ ಸ್ಟೇಟಸ್ಗಳನ್ನ ಚೆಕ್ ಮಾಡ್ಕೊಳ್ಳಿ. ನಾನು ಪ್ರತಿ ವಿಡಿಯೋದಲ್ಲೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಹಾಗಾಗಿ ನಿಮ್ಮ ಅಪ್ಲಿಕೇಶನ್ ಸ್ಟೇಟಸ್ನ ಚೆಕ್ ಮಾಡಿಕೊಂಡ್ರೆ ನಿಮಗೆ ಕ್ಲಿಯರ್ ಆಗಿ ಮಾಹಿತಿ ಗೊತ್ತಾಗುತ್ತೆ ಯಾಕೆ ನಿಮಗೆ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಬಂದಿಲ್ಲದೆ ಇರುವಂಥವ್ರಿಗೆ ಇನ್ನೂ ಕೂಡ ಒಂದು ಐದು ಪರ್ಸೆಂಟಷ್ಟು ಫಲಾನುಭವಿಗಳಿಗೆ ಪೆಂಡಿಂಗ್ ಇದೆ, ಹಾಕ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಸೊ ಎಲ್ಲರಿಗೂ ಕೂಡ ಬರುತ್ತೆ, ವೆಯ್ಟ್ ಮಾಡಿ. ಇನ್ನು ಹದಿನೆಂಟನೇ ಕಂತಿನ ಹಣದ ಬಗ್ಗೆ ನೋಡೋದಾದ್ರೆ ಹದಿನೆಂಟನೇ ಕಂತಿನ ಹಣನೂ ಕೂಡ ಇದೇ ತಿಂಗಳಲ್ಲಿ ಯುಗಾದಿ ಹಬ್ಬಕ್ಕೆ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇವಾಗ ನೀವು ಸರ್ಕಾರ ನೋಡಿರ್ಬೋದು, ಆ ಪ್ರತಿ ತಿಂಗಳು ಕೂಡ ಯಾವಾಗ ಏನಾದರೂ ಹಬ್ಬ ಹರಿದಿನಗಳೇನಾದರೂ ಇತ್ತು ಅಂದರೆ ಆ ಸಮಯದಲ್ಲೇ ಬಿಡುಗಡೆನ ಮಾಡ್ತಾರೆ. ಯಾಕಂದರೆ ತುಂಬಾನೇ ಖುಷಿ ಆಗ್ತಾರಲ್ವಾ ಮಹಿಳೆಯರಿಗೆ, ತುಂಬಾನೇ ಖುಷಿ ಆಗುತ್ತೆ. ಓ ಯಾರು ಕೊಟ್ಟಿಲ್ಲ ಈ ಸರ್ಕಾರ ಅಟ್ಲೀಸ್ಟ್ ಈ ಹಬ್ಬಗಳಿಗಾದ್ರೂ ಕೊಡ್ತಾ ಇದೆಯಲ್ವಾ ಅನ್ನೋದೊಂದು ಫೀಲ್ ಇರುತ್ತೆ. ಸೊ ಹಂಗಾಗಿ ಹಬ್ಬದಲ್ಲಿ ಕೊಟ್ಟರೆ ಅವ್ರಿಗೂ ತುಂಬ ನೆನಪಿರುತ್ತೆ, ಮೆಮೊರೀಸ್ ಇರುತ್ತೆ. ಸೊ ಹಾಗಾಗಿ ಯುಗಾದಿ ಹಬ್ಬದ ದಿನ ಮತ್ತೆ ಹದಿನೆ ಹದಿನೆಂಟನೇ ಕಂತಿನ ಹಣ ಎರಡು ಸಾವಿರ ರೂಪಾಯಿನ ಹಾಕ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಬಹುಶಃ ಅಷ್ಟರಲ್ಲೇ ಬರ್ಬೋದು. ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ಅಂತ ಹೋಪ್ಸಿಟ್ಕೊಳ್ಳೋಕ್ಕಾಗಲ್ಲ. ಒಂದು ನೈಂಟಿ ಪರ್ಸೆಂಟ್ ಬರೋ ಚಾನ್ಸಸ್ ಇದೆ, ಇನ್ನೊಂದು ಫೈವ್ ಪರ್ಸೆಂಟ್ ಬರದೇ ಇರೋ ಚಾನ್ಸಸ್ ಕೂಡ ಇರ್ಬೋದು. ಸಾಕಷ್ಟು ಬಾರಿ ಈ ಸರಿ ಹೇಳ್ತಾ ಈ ಥರ ಹೇಳ್ತಾರಲ್ವ, ಹಬ್ಬ ಕೊಡ್ತೀವಿ, ಅವಾಗ ಕೊಡ್ತೀವಿ, ಇವಾಗ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಲಾಸ್ಟಿಗೆ ಅವ್ರಿಗೆ ಹೇಳೋದೇ ಒಂದು, ಡೇಟ್ ಕೊಡೋದೇ ಒಂದು. ಸೊ ಈ ರೀತಿ ಆಗ್ಬಿಡುತ್ತೆ. ಒಂದೊಂದ್ಸರಿ ತಿಂಗಳು ಒಂದೊಂದು ತಿಂಗಳು ಕೂಡ ಮುಂದೆ ಹೊಟ್ಟೋಗ್ಬಿಡುತ್ತೆ.
ಸೊ ಈ ರೀತಿನೂ ಕೂಡ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಯುಗಾದಿ ಹಬ್ಬಕ್ಕೆ ಕೊಡ್ತೀವಿ ಅಂತ ಹೇಳಿದರೆ ನೋಡೋಣ, ವೆಯ್ಟ್ ಮಾಡೋಣ. ಹಬ್ಬ ಏನು ತುಂಬ ದಿನ ಏನಿಲ್ಲ, ಇನ್ನೊಂದು ಟೆನ್ ಡೇಸ್ ಏನೋ ಇದೆ, ಅಷ್ಟರಲ್ಲಿ ಬರುತ್ತೆ, ವೆಯ್ಟ್ ಮಾಡೋಣ. ಇನ್ನೊಂದು ಏಯ್ಟ್ ಡೇಸು ನೈನ್ ಡೇಸು ಇದೆ, ಅಷ್ಟರಲ್ಲಿ ಬರುತ್ತೆ, ವೆಯ್ಟ್ ಮಾಡೋಣ. ಇದು ಇದಿಷ್ಟು ಹದಿನಾರು ಹದಿನೇಳು ಹದಿನೆಂಟನೇ ಕಂತಿನ ಹಣದ ಬಗ್ಗೆ ಆಯಿತು. ಇವಾಗ ಇನ್ನು ಮುಂದೆ ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ರೂಪಾಯಿ ಏನು ಬರ್ತಾ ಇದೆ ಅದನ್ನು ನಾಲ್ಕು ಸಾವಿರ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲಿ ಕಾಂಗ್ರೆಸ್ನ ಒಬ್ರು ಶಾಸಕರೇ, ಅವು ಕುಣಿಗಲ್ನ ಶಾಸಕರು ಅವರೇ ತಿಳಿಸ್ತಾ ಇದ್ದಾರೆ, ಇನ್ನು ಮುಂದೆ ನಾವು ನಾಲ್ಕು ಸಾವಿರ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಅಂದರೆ ಯಾವಾಗಿಂದ ನಾಲ್ಕು ಸಾವಿರ ಸಿಗುತ್ತೆ ಅಂತಂದರೆ ಮತ್ತೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಎಲೆಕ್ಷನ್ ಆಗುತ್ತಲ್ವಾ, ಆ ಎಲೆಕ್ಷನಲ್ಲಿ ಕಾಂಗ್ರೆಸ್ ಸರ್ಕಾರನೇ ಮತ್ತೆ ಗೆಲ್ತು, ಮತ್ತೆ ಕಾಂಗ್ರೆಸ್ ಸರ್ಕಾರನೇ ಅಧಿಕಾರಕ್ಕೆ ಬಂತು ಅಂದರೆ ನಾವು ನಾಲ್ಕು ಸಾವಿರನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲಿ ಆ ಕಾಂಗ್ರೆಸ್ನ ಒಬ್ರು ಶಾಸಕರು, ಕುಣಿಗಲ್ನ ಶಾಸಕರಾದಂಥ ರಂಗನಾಥ್ ಅವರು ಇವತ್ತು ವಿಧಾನಸಭೆ ಅಧಿವೇಶನದಲ್ಲಿ ಹೇಳಿದ್ದಾರೆ. ಮುಂದಿನ ಸರಿ ಎಲೆಕ್ಷನಲ್ಲಿ ಗೆದ್ರೆ ನಾವು ನಾಲ್ಕು ಸಾವಿರ ಖಂಡಿತವಾಗ್ಲೂ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ನಿಮಗೆ ಅನ್ನಿಸ್ಬೋದು ಇವಾಗ ಕೂಡ ಎರಡು ಸಾವಿರನೇ ಅವರು ಕರೆಕ್ಟಾಗಿ ಕೊಡ್ತಾ ಇಲ್ಲ, ಮೂರು ತಿಂಗಳಿಗೋ ನಾಲ್ಕು ತಿಂಗಳಿಗೋ ಒಂದೊಂದ್ಸರಿ ಕೊಡ್ತಾರೆ. ಅದ್ರಲ್ಲಿ ಇವಾಗ ಎಲ್ಲ ಬೆಲೆ ಏರಿಕೆಗಳನ್ನು ಕೂಡ ಮಾಡಿದ್ದಾರೆ. ಸೊ ಅದ್ರಲ್ಲಿ ನಾಲ್ಕು ಸಾವಿರ ಕೊಟ್ಟರೆ ನಮ್ಮ ರಾಜ್ಯ ಯಾವ ಮಟ್ಟಕ್ಕೆ ಹೋಗ್ಬೋದಲ್ವಾ, ಅದನ್ನ ಸ್ವಲ್ಪ ಯೋಚನೆ ಮಾಡಬೇಕಾದ ವಿಚಾರ ಅಂತಾನೆ ಹೇಳ್ಬೋದು. ಇವ್ರೇನೋ ಬಾಯಿ ಮಾತಿಗೆ ಹೇಳ್ಬಿಡ್ತಾರೆ ನಾವು ಎರಡು ಸಾವಿರ ಅಲ್ಲ ಇನ್ನು ನಾಲ್ಕು ಸಾವಿರ ಕೊಟ್ಬಿಡ್ತೀವಿ ಅಂತ ಹೇಳ್ಬಿಟ್ಟು. ಬಟ್ ಎಲ್ಲ ರೇಟ್ಗಳು ಜಾಸ್ತಿ ಆಗೋದು ತೆರಿಗೆಯಲ್ಲಿ ನಮಗೇನೆ ಜಾಸ್ತಿ ಆಗೋದು. ನಮಗೆ ಎಲ್ಲ ತೆರಿಗೆಗಳು, ಆ ತೆರಿಗೆ ಈ ತೆರಿಗೆ, ಆ ರೇಟು ಈ ರೇಟು ಅಂತ ಎಲ್ಲ ಬರೆ ಎಳಿತಾರೆ. ಬರೆ ಹೇಳ್ಬಿಟ್ಟು ಎರಡು ಸಾವಿರ ಅಲ್ಲ ನಾಲ್ಕು ಸಾವಿರ ಕೊಡ್ತೀವಿ ಅಂತಾರೆ. ಜನಗಳಿಗೆ ಇಲ್ಲಿ ಹೆಚ್ಚು ರೇಟ್ ಎಲ್ಲ ಹೆಚ್ಚಾಗ್ತಾ ಇರೋದು ಅವರಿಗೆ ಗೊತ್ತಾಗ್ತಾ ಇಲ್ಲ, ಕೊಡ್ತಾ ಇದ್ದಾರಲ್ಲ ಅನ್ನೋದೇ ಒಂದು ತುಂಬ ಖುಷಿಯಾಗಿದೆ ಅಂತಲೇ ಹೇಳ್ಬೋದು. ಇವಾಗ ನೋಡಿರ್ಬೋದು ಏಪ್ರಿಲ್ ಒಂದನೇ ತಾರೀಕಿಂದ ಕಸಕ್ಕೂ ಕೂಡ ತೆರಿಗೆ ಹಾಕ್ತಾ ಇದ್ದಾರೆ. ಇಷ್ಟು ಅಂದರೆ ಹಾಲಿನ ರೇಟ್ ಜಾಸ್ತಿ ಮಾಡಿದ್ರು, ನೀರಿನ ರೇಟ್ ಜಾಸ್ತಿ ಮಾಡಿದ್ರು, ಇವಾಗ ಕರೆಂಟ್ ಬಿಲ್ ರೇಟನ್ನು ಕೂಡ ಜಾಸ್ತಿ ಮಾಡಿದ್ರು. ಯಾರಿಗೆಲ್ಲ ಉಚಿತವಾಗಿ ಬರ್ತಾ ಇಲ್ಲ ಅವರಿಗೆ ಮೊದಲು ಎಷ್ಟು ಬರ್ತಿತ್ತು ಕರೆಂಟ್ ಬಿಲ್ ಅದು ಡಬಲ್ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಜೊತೆಗೆ ಗಂಡಸರಿಗೆ ಬಸ್ ಚಾರ್ಜನ್ನು ಕೂಡ ಜಾಸ್ತಿ ಮಾಡಿದ್ರು, ಅಬಕಾರಿ ಸುಂಕ ಜಾಸ್ತಿ ಮಾಡಿದ್ರು, ಮತ್ತೆ ಹೆಚ್ಚಿಗೆ ಮಾಡ್ತಾ ಇದ್ದಾರೆ. ಇವಾಗ ಎರಡು ಸಾವಿರ ಕೊಡ್ತಾ ಇದ್ದಾರೆ, ನಾಲ್ಕು ಸಾವಿರ ಕೊಡ್ತೀವಿ ಅಂತ ಹೇಳ್ತಾರೆ. ಇವಾಗ ಏನ್ ಎಲ್ಲ ರೇಟ್ ಈಗ ಸ್ವಲ್ಪ ಹೆಚ್ಚಿಗೆ ಮಾಡಿದಾರಲ್ಲ, ಆದ್ರೂ ಇನ್ನೂ ಡಬಲ್ ಮಾಡ್ಬಿಡ್ತಾರೆ ಮತ್ತೆ ಏನಾದರೂ ಅಯ್ಯೋ ನಾಲ್ಕು ಸಾವಿರ ಕೊಡ್ತೀವಿ ಅಂತಂದ್ರೆ. ನಿಜ ಜನಗಳಿಗೆ ಏನಾಗ್ತಾ ಇದೆ ಅಂತಂದ್ರೆ ಬೆಲೆ ಏರಿಕೆದು ಅಷ್ಟು ಗೊತ್ತಾಗ್ತಾ ಇಲ್ಲ, ಬೆಲೆ ಏರಿಕೆ ಮಾಡ್ತಾ ಇರೋದು. ಬಟ್ ಇಲ್ಲಿ ಕೊಡ್ತಾ ಇದಾರಲ್ಲ ಅನ್ನೋದು ಒಂದೇ ಒಂದು ತುಂಬಾನೇ ಖುಷಿ ಇದೆ. ನೋಡೋಣ, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಗೆದ್ರೆ ನಾವು ನಾಲ್ಕು ಸಾವಿರ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಖಂಡಿತವಾಗ್ಲೂ ಇವ್ರು ಮಾಡೇ ಬಿಡ್ತಾರೆ. ಎಲ್ಲ ಟ್ಯಾಕ್ಸ್ಗಳು ಎಲ್ಲ ತೆರಿಗೆಗಳು ಜನಸಾಮಾನ್ಯರ ಮೇಲೆ ಹಾಕ್ತಾರೆ, ಹೆಚ್ಚಿಗೆನ ಮಾಡ್ತಾರೆ, ಅಷ್ಟೇ ಮಾಡೋದು, ಇನ್ನೇನು ಮಾಡಲ್ಲ. ಸರ್ಕಾರ ಕೊಡ್ತೀವಿ ಅಂತ ಹೇಳಿದಾರಲ್ವಾ, ಉಳಿಸ್ಕೋಬೇಕಲ್ಲ ಮಾತನ್ನ. ಸೊ ಹಾಗಾಗಿ ಆ ರೀತಿ ಮಾಡೋ ಚಾನ್ಸಸ್ ಇದೆ. ಆ ಜನಗಳಿಗೆ ಅನ್ನಿಸ್ಬೋದು ಇವಾಗ ಕೂಡ ಎರಡು ಸಾವಿರನೇ ಕರೆಕ್ಟಾಗಿ ಕೊಡ್ತಾ ಇಲ್ಲ, ಹಿಂಗೆಲ್ಲ ಮಾತಾಡ್ತಾರೆ, ಇವ್ರು ನಿಜವಾಗ್ಲೂ ಕೊಡ್ತಾರಾ ಇಲ್ಲ ಸರ್ಕಾರ ದಿವಾಳಿ ಆಗೋಗ್ಬಿಡುತ್ತೆ, ನಮ್ಮ ರಾಜ್ಯ ದಿವಾಳಿ ಆಗೋಗುತ್ತೆ. ಸೊ ಈ ರೀತಿ ಎಲ್ಲ ಬಂದೇ ಬರುತ್ತೆ ಕಲ್ಪನೆಗಳು, ಅದು ಸಹಜನೇ. ಯಾಕಂತಂದ್ರೆ ಇವ್ರು ಈ ರೀತಿ ಎಲ್ಲ ಜಾಸ್ತಿ ಮಾಡ್ಕೊಳ್ಳೋದು, ಕೊಡೋದು, ಈ ಥರ ಫ್ರೀಯಾಗಿ ಕೊಡೋದು, ಮತ್ತೆ ಜನಗಳನ್ನ ಸೋಂಬೇರಿ ಮಾಡಿಬಿಡುತ್ತೆ ಅಂತಲೇ ಹೇಳ್ಬೋದು. ಈ ರೀತಿ ಈಗ ನಾಲ್ಕು ಸಾವಿರ ದುಡ್ಡು ಕೊಡೋದು, ಕರೆಂಟ್ ಫ್ರೀಯಾಗಿ ಕೊಡೋದು, ಉಚಿತ ಹತ್ತತ್ತು ಕೆ ಜಿ ಬೇರೆ ಅಕ್ಕಿ ಕೊಡ್ತಾ ಇದ್ದಾರೆ. ಇನ್ನು ಮುಂದೆ ಜನಗಳು ಸೋಂಬೇರಿನೇ ಆಗೋಗ್ಬಿಡ್ತಾರೆ. ಇಷ್ಟೆಲ್ಲ ಫೆಸಿಲಿಟೀಸ್ ಇರುತ್ತಲ್ವ, ಊಟಕ್ಕೆ ಅಕ್ಕಿ ಅಂತೂ ಬರುತ್ತೆ, ಖರ್ಚಿಗೆ ನಾಲ್ಕು ಸಾವಿರ ಮನೆಗೆ ದುಡ್ಡು ಬರುತ್ತೆ, ಕರೆಂಟ್ ಫ್ರೀ ಆಗಿದೆ, ಬಸ್ ಚಾರ್ಜ್ ಫ್ರೀ ಆಗಿದೆ, ಇನ್ನೇನು ಬೇಕಲ್ವಾ? ಇದಕ್ಕಿಂತ ಏನಾದರೂ ಬೇಕಾ? ಬಟ್ ಅವ್ರು ಹೇಳ್ತಾ ಇದ್ದಾರೆ ಇದರಿಂದ ಎಷ್ಟೋ ಹೆಲ್ಪ್ ಆಗ್ತಿದೆ ಜನಗಳಿಗೆ, ತುಂಬಾ ಹೆಲ್ಪ್ ಆಗ್ತಾ ಇದೆ, ನೆನೆಸ್ಕೋತಾರೆ ನಮ್ಮನ್ನ. ಯಾರಾದರೂ ಈ ಗೃಹಲಕ್ಷ್ಮಿ ಯೋಜನೆ ಬಾ ಈ ಬಗ್ಗೆ ಮಾತಾಡಿದರೆ ಅವರಿಗೆ ಶಾಪ ತಟ್ಟುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಬಟ್ ಇಲ್ಲಿ ಎಲ್ಲ ರೇಟನ್ನು ಜಾಸ್ತಿ ಮಾಡ್ತಾ ಇರೋದು ಅದು ಒಂದು ಕಡೆ, ಅದು ಶಾಪ ತಟ್ಟಲ್ವಾ? ಸೊ ಈ ಸರ್ಕಾರ ಹಿಂಗೆ ಹೇಳ್ತಾ ಇದೆ. ಕುಣಿಗಲ್ನ ಶಾಸಕರಾದ ರಂಗನಾಥ್ ಅವರು ಸ್ಪಷ್ಟನೆಯನ್ನು ಕೊಟ್ಟಿರೋದು, ನಾವು ನೆಕ್ಸ್ಟ್ ಎಲೆಕ್ಷನಲ್ಲಿ ಗೆದ್ರೆ ನಾಲ್ಕು ಸಾವಿರ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಯಾಕಂದರೆ ಜನಗಳ ಅಭಿಪ್ರಾಯನೇ ತುಂಬಾ ಇಂಪಾರ್ಟೆಂಟ್ ಆಗೋದಲ್ವಾ. ನೆಕ್ಸ್ಟ್ ಎಲೆಕ್ಷನಲ್ಲೂ ಕೂಡ ಅಷ್ಟೇ ಜನಗಳ ಇಂ ಅಭಿಪ್ರಾಯನೇ ಇಂಪಾರ್ಟೆಂಟು, ಜನಗಳೇ ಗೆಲ್ಸೋದಲ್ವಾ. ಸೊ ಹಂಗಾಗಿ ತುಂಬಾ ಯೋಚನೆ ಮಾಡಿ ಮುಂದುವರಿಸಬೇಕು. ಯಾಕಂತಂದರೆ ಹಣದಾಸೆಗೋಸ್ಕರ ಬಿದ್ದು ಓಟ್ ಹಾಕಿ ನಾಲ್ಕು ಸಾವಿರ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಎಲ್ಲ ರೇಟ್ಗಳನ್ನು ಜಾಸ್ತಿ ಮಾಡಿಸ್ಕೊತಿರೋದು ನಾವೇನೆ ನಾವೇ ಮಾಡಿಸ್ಕೊತಾ ಇದೀವಿ. ಸೊ ಹಾಗಾಗಿ ಯೋಚನೆ ಮಾಡಬೇಕಾಗುತ್ತೆ. ದಯವಿಟ್ಟು ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಯಾರೆಲ್ಲ ವಿಡಿಯೋನ ನೋಡಿದರೆ ಎಲ್ಲರಿಗೂ ಕೂಡ ತುಂಬಾ thanks ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.